ಓಂ ನಮಃ ಶಿವಾಯ. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಸತ್ಯ ಗೀತಾ ಮುರಳಿ. ಓಂ. ಪಿತಾಶ್ರೀ ಶಿವತಂದೆಯ ನೆನಪಿದೆಯೇ? ಮುರಳಿಯ ದಿನಾಂಕ 7/10/2025. ಬೆಳಗಿನ ತರಗತಿ ರಿವೈಸ್ ಕೋರ್ಸ್ 21/5/1968. ಓಂ ನಮಃ ಶಿವಾಯ. ಮಧುರ ಮಕ್ಕಳೇ, ನೀವು ಬ್ರಾಹ್ಮಣರಿಂದ ದೇವತೆಗಳಾಗುವಂಥವರು. ಆದ್ದರಿಂದ ಅವಶ್ಯವಾಗಿ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಸಿಗರೇಟು, ಬೀಡಿ ಇತ್ಯಾದಿಗಳನ್ನು ಈ ದೇವತೆಗಳಿಗೆ ನೈವೇದ್ಯಕ್ಕೆ ಇಡುತ್ತಾರೆಯೇನು? ಆಹಾರ ಪಾನೀಯದ ಪತ್ತೆ ಬಹಳ ಮಾಡಬೇಕು. ಓಂ ನಮಃ ಶಿವಾಯ. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಇದನ್ನು ಆತ್ಮಿಕ ಜ್ಞಾನ ಅಥವಾ ಸ್ಪಿರಿಚುವಲ್ ಜ್ಞಾನ ಎಂದು ಹೇಳಲಾಗುತ್ತದೆ. ಆತ್ಮಿಕ ಜ್ಞಾನ ಕೇವಲ ಆತ್ಮಿಕ ತಂದೆಯೇ ಕೊಡಲು ಸಾಧ್ಯ. ಅನ್ಯ ಯಾವ ಮನುಷ್ಯರಲ್ಲಿಯೂ ಆತ್ಮಿಕ ಜ್ಞಾನ ಇಲ್ಲ. ಆತ್ಮಿಕ ಜ್ಞಾನ ಕೊಡುವಂಥವರು ಒಬ್ಬ ತಂದೆಯಾಗಿದ್ದಾರೆ. ಆ ತಂದೆಗೇನೆ ಜ್ಞಾನಸಾಗರ ಎಂದು ಹೇಳಲಾಗುತ್ತದೆ. ಪ್ರತಿಯೊಬ್ಬ ಮನುಷ್ಯರಲ್ಲಿಯೂ ಅವರವರದೇ ಆದ ವಿಶೇಷತೆ ಇರುತ್ತದೆ. ವಕೀಲರಿಗೆ ವಕೀಲರದೇ ಆದ ವಿಶೇಷತೆ, ಡಾಕ್ಟರ್ಗೆ ಡಾಕ್ಟರ್ದೇ ಆದ ವಿಶೇಷತೆ. ಪ್ರತಿಯೊಬ್ಬರ ಡ್ಯೂಟಿಯ ಪಾತ್ರ ಬೇರೆ ಬೇರೆ ಇದೆ. ಪ್ರತಿಯೊಂದು ಆತ್ಮನಿಗೂ ತನ್ನದೇ ಆದ ಪಾತ್ರ ಸಿಕ್ಕಿದೆ. ಎಷ್ಟು ಸಣ್ಣ ಆತ್ಮ ಇದೆ, ಅದ್ಭುತವಾಗಿದೆಯಲ್ಲವೇ? ಭ್ರುಕುಟಿಯ ಮಧ್ಯದಲ್ಲಿ ಒಂದು ನಕ್ಷತ್ರ ಹೊಳೆಯುತ್ತಿದೆ ಎಂದು ಗಾಯನ ಮಾಡುತ್ತಾರೆ. ನಿರಾಕಾರ ಆತ್ಮನ ಸಿಂಹಾಸನ ಈ ಶರೀರವಾಗಿದೆ ಎಂದು ಗಾಯನ ಮಾಡುತ್ತಾರೆ. ಬಹಳ ಸಣ್ಣ ಬಿಂದುವಾಗಿದೆ ಹಾಗೂ ಎಲ್ಲ ಆತ್ಮರುಗಳು ಪಾತ್ರಧಾರಿಗಳಾಗಿದ್ದಾರೆ. ಒಂದು ಜನ್ಮದ ಮುಖ ಇದ್ದಂತೆ ಇನ್ನೊಂದು ಜನ್ಮದಲ್ಲಿ ಇರುವುದಿಲ್ಲ. ಒಂದು ಜನ್ಮದ ಪಾತ್ರ ಇದ್ದಂತೆ ಇನ್ನೊಂದು ಜನ್ಮಕ್ಕೆ ಇರುವುದಿಲ್ಲ. ಹಿಂದೆ ನಾವು ಏನಾಗಿದ್ದೆವು ಎನ್ನುವುದು ಯಾರಿಗೂ ಗೊತ್ತಿಲ್ಲ. ಮುಂದೆ ಭವಿಷ್ಯದಲ್ಲಿ ಏನಾಗುತ್ತೇವೆ ಎನ್ನುವುದು ಗೊತ್ತಿಲ್ಲ. ತಂದೆಯೇ ಸಂಗಮ ಯುಗದಲ್ಲಿ ಬಂದು ಎಲ್ಲವನ್ನೂ ತಿಳಿಸುತ್ತಿದ್ದಾರೆ. ಬೆಳಗ್ಗೆ ನೀವು ಮಕ್ಕಳು ನೆನಪಿನ ಯಾತ್ರೆಯಲ್ಲಿ ಕುಳಿತುಕೊಳ್ಳಬೇಕು. ನಂದಿ ಹೋಗಿರುವಂತಹ ಆತ್ಮ ಪ್ರಜ್ವಲಿತವಾಗುತ್ತದೆ. ಏಕೆಂದರೆ ಆತ್ಮಕ್ಕೇನೆ ಬಹಳ ತುಕ್ಕು ಹಿಡಿಯುತ್ತದೆ. ತಂದೆ ಅಕ್ಕಸಾಲಿಗನ ಕೆಲಸನೂ ಮಾಡುತ್ತಾರೆ. ಪತಿತ ಆತ್ಮರುಗಳು ಯಾರಲ್ಲಿ ಕಲ್ಮಶಗಳು ಬಹಳ ಸೇರಿದೆ ಆ ಆತ್ಮವನ್ನು ಪವಿತ್ರ ಮಾಡುತ್ತಾರೆ.
ಆತ್ಮದಲ್ಲಿ ಕಲ್ಮಶ ಸೇರುತ್ತದೆ ತಾನೇ? ಬೆಳ್ಳಿ, ತಾಮ್ರ, ಕಬ್ಬಿಣ ಇತ್ಯಾದಿ ಕಲ್ಮಶಗಳು ಆತ್ಮದಲ್ಲಿ ಸೇರುತ್ತದೆ. ಅಂದರೆ ಹೇಗೆ ಬಂಗಾರದಲ್ಲಿ ಕಲ್ಮಶ ಸೇರುತ್ತದೆ, ಅದೇ ರೀತಿ ಆತ್ಮದಲ್ಲಿಯೂ ಕೂಡ ಕಲ್ಮಶಗಳು ಸೇರುತ್ತದೆ. ಅದಕ್ಕೆ ಯುಗಗಳ ಹೆಸರೂ ಸಹ ಬಂಗಾರದ ಯುಗ, ಬೆಳ್ಳಿಯ ಯುಗ, ತಾಮ್ರದ ಯುಗ, ಕಬ್ಬಿಣದ ಯುಗ ಎಂದು ಹೇಳುತ್ತಾರೆ. ಸತೋ ಪ್ರಧಾನ, ಸತೋ ಸಾಮಾನ್ಯ, ರಜೋಪ್ರಧಾನ, ತಮೋಪ್ರಧಾನ. ಮಕ್ಕಳಿಗೂ ಇದನ್ನು ತಿಳಿಸಲಾಗುತ್ತದೆ. ಈ ಮಾತುಗಳನ್ನು ಅನ್ಯ ಯಾವ ಮನುಷ್ಯರು ತಿಳಿಸುವುದಿಲ್ಲ. ಸದ್ಗುರು ಒಬ್ಬರೇ ತಿಳಿಸುತ್ತಿದ್ದಾರೆ. ಸದ್ಗುರು ಅಕಾಲ್ ಎಂದು ಹೇಳುತ್ತಾರಲ್ಲವೇ? ಆ ಸದ್ಗುರುವಿಗೂ ಒಂದು ಸಿಂಹಾಸನ ಬೇಕು. ಹೇಗೆ ನೀವು ಆತ್ಮರುಗಳಿಗೆ ನಿಮ್ಮ ನಿಮ್ಮದೇ ಆದ ಸಿಂಹಾಸನ ಇದೆ, ಹಾಗೆ ತಂದೆಯು ಸದ್ಗುರುವೂ ಸಹ ಒಂದು ಸಿಂಹಾಸನವನ್ನು ತೆಗೆದುಕೊಳ್ಳುತ್ತಾರೆ. ನಾನು ಯಾವ ಸಿಂಹಾಸನವನ್ನು ತೆಗೆದುಕೊಳ್ಳುತ್ತೇನೆ ಎನ್ನುವುದು ಜಗತ್ತಿನವರಿಗೆ ಗೊತ್ತಿಲ್ಲ. ಅವರು ಪರಮಾತ್ಮನ ಬಗ್ಗೆ ಕೇಳಿದರೆ ನೇತಿ ನೇತಿ, ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಹೇಳುತ್ತಾ ಬಂದಿದ್ದಾರೆ. ನಾವು ತಿಳಿದುಕೊಂಡಿಲ್ಲ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ಮೊಟ್ಟ ಮೊದಲು ನಾವು ಸಹ ಏನನ್ನು ತಿಳಿದುಕೊಂಡಿರಲಿಲ್ಲ. ಯಾರು ತಿಳಿದುಕೊಂಡಿಲ್ಲ ಅವರನ್ನು ಬುದ್ಧಿಹೀನರು ಎಂದು ಹೇಳಲಾಗುತ್ತದೆ. ಭಾರತವಾಸಿಗಳಿಗೆ ಗೊತ್ತಿದೆ, ನಾವು ಬಹಳ ತಿಳುವಳಿಕೆಯುಳ್ಳವರಾಗಿದ್ದೆವು. ವಿಶ್ವದ ರಾಜ್ಯ ಭಾಗ್ಯ ನಮ್ಮದಾಗಿತ್ತು. ಈಗ ಬುದ್ಧಿಹೀನರಾಗಿದ್ದೀರಿ. ಮೊದಲು ಏನನ್ನೂ ತಿಳಿದುಕೊಂಡಿರಲಿಲ್ಲ. ಶಾಸ್ತ್ರಗಳಲ್ಲಿ ಬಹಳ ಅಸತ್ಯವನ್ನು ಬರೆದಿಟ್ಟಿದ್ದಾರೆ. ಕಲ್ಪದ ಆಯುಷು ಇಷ್ಟಿದೆ ಎಂದು ಬರೆದಿದ್ದಾರೆ. ಹಾಗೆಯೇ ಈಶ್ವರ ಸರ್ವವ್ಯಾಪಿ ಎಂದು ಬರೆದಿದ್ದಾರೆ. ಅವರ ಬುದ್ಧಿಯಲ್ಲಿ ಏನೂ ಇಲ್ಲ, ವ್ಯರ್ಥವೇ ತುಂಬಿಕೊಂಡಿದೆ. ತಂದೆ ಹೇಳುತ್ತಾರೆ, ನೀವು ಶಾಸ್ತ್ರ ಇತ್ಯಾದಿಗಳನ್ನೆಲ್ಲ ಓದಿರಬಹುದು, ಆದರೆ ಈಗ ಅದೆಲ್ಲವನ್ನು ಮರೆಯಿರಿ. ಕೇವಲ ಒಬ್ಬ ತಂದೆಯನ್ನು ನೆನಪು ಮಾಡಿರಿ. ಗೃಹಸ್ಥ ವ್ಯವಹಾರದಲ್ಲಿ ಇರಿ. ಸನ್ಯಾಸಿಗಳ ಅನುಯಾಯಿಗಳು ಸಹ ತಮ್ಮ ತಮ್ಮ ಮನೆಯಲ್ಲಿಯೇ ಇರುತ್ತಾರೆ ತಾನೆ. ಯಾರೂ ಸನ್ಯಾಸಿಗಳ ಜೊತೆಗೆ ಇರುವುದಿಲ್ಲ. ಕೆಲವರು ಸತ್ಯ ಸತ್ಯ ಅನುಯಾಯಿಗಳು ಇರುತ್ತಾರೆ, ಅವರು ಸನ್ಯಾಸಿಗಳ ಜೊತೆಯಲ್ಲಿಯೇ ಇರುತ್ತಾರೆ. ಆದರೆ ಕೆಲವರು ಎಲ್ಲಿ, ಇನ್ನು ಕೆಲವರು ಇನ್ನೆಲ್ಲಿಯೋ ಇರುತ್ತಾರೆ. ಈ ಎಲ್ಲ ಮಾತುಗಳನ್ನು ತಂದೆಯೇ ನಾವು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಇದಕ್ಕೆ ಜ್ಞಾನ ನೃತ್ಯ ಎಂದು ಹೇಳಲಾಗುತ್ತದೆ. ಯೋಗದಲ್ಲಿ ಶಾಂತಿ ಇದೆ, ಜ್ಞಾನ ನೃತ್ಯ ಎಂದು ಹೇಳಲಾಗುತ್ತದೆ. ಯೋಗದಲ್ಲಿ ಸಂಪೂರ್ಣ ಶಾಂತವಾಗಿರುತ್ತೇವೆ, ಡೆಡ್ ಸೈಲೆನ್ಸ್ ಇರುತ್ತದೆ. ಆದರೆ ಇದರ ಅರ್ಥ ಯಾರೂ ತಿಳಿದುಕೊಂಡಿಲ್ಲ. ತಂದೆಯೇ ಬಂದು ನಾವು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಸನ್ಯಾಸಿಗಳು ಶಾಂತಿಗೋಸ್ಕರ ಕಾಡಿನಲ್ಲಿ ಹೋಗುತ್ತಾರೆ, ಆದರೆ ಅಲ್ಲಿ ಈ ರೀತಿಯ ಶಾಂತಿ ಸಿಗಲು ಸಾಧ್ಯವೇನು?
ಒಂದು ಕಥೆಯೇ ಇದೆ. ರಾಣಿ ತನ್ನ ಕೊರಳ ಮುತ್ತಿನ ಹಾರವನ್ನು ತನ್ನ ಕೊರಳಲ್ಲಿಯೇ ಇಟ್ಟುಕೊಂಡು ಹೊರಗಡೆ ಹುಡುಕಾಡಿದಳು ಎಂದು. ಈ ಉದಾಹರಣೆ ಶಾಂತಿಗೋಸ್ಕರ ಇದೆ. ಶಾಂತಿ ಬೇಕು ಎಂದು ಹೊರಗಡೆ ಹುಡುಕಾಡುತ್ತಿದ್ದೇವೆ, ಆದರೆ ಶಾಂತಿ ನಮ್ಮ ಸ್ವಧರ್ಮವಾಗಿದೆ. ತಂದೆ ಈ ಸಮಯದಲ್ಲಿ ಏನೆಲ್ಲ ಮಾತುಗಳನ್ನು ತಿಳಿಸುತ್ತಿದ್ದಾರೆ, ಆ ಉದಾಹರಣೆಗಳು ಭಕ್ತಿ ಮಾರ್ಗದಲ್ಲಿ ನಡೆಯುತ್ತಾ ಬಂದಿದೆ. ಬಾಬಾ ಈ ಸಮಯದಲ್ಲಿ ಹಳೆಯ ಜಗತ್ತನ್ನು ಪರಿವರ್ತನೆ ಮಾಡಿ ಹೊಸ ಜಗತ್ತನ್ನಾಗಿ ಮಾಡುತ್ತಿದ್ದಾರೆ. ತಮೋಪ್ರಧಾನರಿಂದ ಸತೋಪ್ರಧಾನರನ್ನಾಗಿ ಮಾಡುತ್ತಿದ್ದಾರೆ. ಇದು ನೀವು ಮಕ್ಕಳೇ ತಿಳಿದುಕೊಳ್ಳಲು ಸಾಧ್ಯ. ಅನ್ಯ ಎಲ್ಲರೂ ಮುಳ್ಳುಗಳಾಗಿದ್ದಾರೆ. ಈ ಜಗತ್ತು ಮುಳ್ಳುಗಳ ಕಾಡಾಗಿದೆ, ದುಃಖದ ಮನೆಯಾಗಿದೆ. ಸನ್ಯಾಸಿಗಳು ಸಹ ತಮೋಪ್ರಧಾನ ಆಗಿದ್ದಾರೆ. ಈ ಜಗತ್ತೇ ತಮೋಪ್ರಧಾನ ಜಗತ್ತು. ಏಕೆಂದರೆ ವಿಕಾರದಿಂದ ಜನ್ಮ ಪಡೆದುಕೊಳ್ಳುತ್ತಾರೆ. ದೇವತೆಗಳು ವಿಕಾರದಿಂದ ಜನ್ಮ ಪಡೆಯುವುದಿಲ್ಲ. ಅವರಿಗೆ ಸಂಪೂರ್ಣ ನಿರ್ವಿಕಾರಿ ಜಗತ್ತು ಎಂದು ಹೇಳಲಾಗುತ್ತದೆ. ಅದು ನಿರ್ವಿಕಾರಿ ಪ್ರಪಂಚ. ನಿರ್ವಿಕಾರಿ ಪ್ರಪಂಚ ಎನ್ನುವ ಶಬ್ದವನ್ನು ಹೇಳುತ್ತಾರೆ, ಆದರೆ ಅದರ ಅರ್ಥ ತಿಳಿದುಕೊಂಡಿಲ್ಲ. ಕಲ್ಲು ಬುದ್ಧಿಯವರು ಆಗಿದ್ದಾರಲ್ಲವೇ? ಕಲ್ಲು ಬುದ್ಧಿಯವರು ಕಲಿಯುಗದಲ್ಲಿ ಇರುತ್ತಾರೆ. ಪಾರಸ ಬುದ್ಧಿಯವರು ಸತ್ಯಯುಗದಲ್ಲಿ ಇರುತ್ತಾರೆ. ಪಾರಸ ಬುದ್ಧಿಯವರೇ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಕಲ್ಲು ಬುದ್ಧಿಯವರು ಆಗಿದ್ದಾರೆ. ನೀವೇ ಪೂಜ್ಯರು, ನಂತರ ನೀವೇ ಪೂಜಾರಿಗಳು ಆಗುತ್ತೀರಿ. ಬಾಬನಿಗೆ ಈ ರೀತಿ ನೀನೇ ಪೂಜ್ಯ ನೀನೇ ಪೂಜಾರಿ ಎಂದು ಹೇಳುವುದಿಲ್ಲ. ತಂದೆ ಎಂದೂ ಪೂಜಾರಿ ಆಗುವುದಿಲ್ಲ. ಆ ತಂದೆಗೆ ಎಷ್ಟೊಂದು ಕಳಂಕವನ್ನು ಹಾಕಿದ್ದಾರೆ. ಬಾಬಾ ಪೂಜಾರಿಯೂ ಆಗುವುದಿಲ್ಲ, ಕಲ್ಲು ಮಣ್ಣಿನಲ್ಲೂ ಇರುವುದಿಲ್ಲ. ಆದರೆ ಜಗತ್ತಿನ ಜನರು ಪರಮಾತ್ಮನನ್ನು ಕಲ್ಲಲ್ಲಿ ಮಣ್ಣಲ್ಲಿ ಕಣಕಣದಲ್ಲಿಯೂ ಪರಮಾತ್ಮ ಇದ್ದಾನೆ ಎಂದು ಹೇಳಿದ್ದಾರೆ. ಬಾಬಾ ಹೇಳುತ್ತಾರೆ, ಸಂಪೂರ್ಣ ಕಾಡು ಪ್ರಾಣಿಗಳ ಬುದ್ಧಿಯಾಗಿದೆ. ತಂದೆಗೂ ಸಹ ಕಲ್ಲಲ್ಲಿ ಮುಳ್ಳಲ್ಲಿ ಸೇರಿಸಿದ್ದಾರೆ. ತಂದೆ ಹೇಳುತ್ತಾರೆ, ಯಾವಾಗ ಯಾವಾಗ ಭಾರತದಲ್ಲಿ ಗ್ಲಾನಿಯಾಗುತ್ತದೆ. ಅವರು ಕೇವಲ ಈ ರೀತಿಯ ಶ್ಲೋಕಗಳನ್ನು ಹೇಳಿದ್ದಾರೆ, ಆದರೆ ಅರ್ಥ ತಿಳಿದುಕೊಂಡಿಲ್ಲ. ನೀವು ಅವರಿಗೆ ಕೇಳಿರಿ. ಭಗವಂತ ಹೇಳುತ್ತಾರೆ, ನಾನು ಈ ಸಾಧುಗಳನ್ನು ಸಹ ಉದ್ಧಾರ ಮಾಡಲು ಬರುತ್ತೇನೆ ಎಂದು. ನೀವು ಸಹ ಪತಿತರಾಗಿದ್ದೀರಿ ಅಲ್ಲವೇ? ಪಾಪಗಳನ್ನು ಭಸ್ಮ ಮಾಡಿಕೊಳ್ಳುವುದಕ್ಕೋಸ್ಕರ ಗಂಗಾ ಸ್ನಾನ ಮಾಡಲು ಹೋಗುತ್ತೀರಿ.
ಆದರೆ ಶರೀರವೇ ಪತಿತ ಆಗಿದೆ ಎಂದು ಅವರು ತಿಳಿದುಕೊಂಡಿದ್ದಾರೆ. ಆತ್ಮ ಆಗುವುದಿಲ್ಲ ಎಂದು ಹೇಳುತ್ತಾರೆ. ಆದರೆ ತಂದೆ ಹೇಳುತ್ತಾರೆ, ಮೊಟ್ಟ ಮೊದಲು ಆತ್ಮ ಪತಿತ ಆಗುತ್ತದೆ. ಆಗಲೇ ಅಂದರೆ ಆತ್ಮ ಪತಿತವಾದಾಗಲೇ ಶರೀರವೂ ಸಹ ಪತಿತವಾದದ್ದು ಸಿಗುತ್ತದೆ. ಬಂಗಾರದಲ್ಲಿ ಹೇಗೆ ಕಲ್ಮಶ ಸೇರಿಕೊಂಡಾಗ ಒಡವೆಯು ಕಲ್ಮಶವಾದದ್ದು ತಯಾರಾಗುತ್ತದೆ, ಅಂದರೆ ಕಲೆಗಳು ಮಿಕ್ಸ್ ಆಗುತ್ತದೆ. ಅದೆಲ್ಲವೂ ಭಕ್ತಿ ಮಾರ್ಗದಲ್ಲಿ ಇದೆ. ಇದರಲ್ಲಿ ಹೇಗೆ ಚಕ್ರವರ್ತಿಗಳು ಇರುತ್ತಾರೆ, ಆ ಚಕ್ರವರ್ತಿಗಳ ಹತ್ತಿರ ದೊಡ್ಡ ದೊಡ್ಡ ಸಾಧು ಋಷಿಮುನಿಗಳು ಇರುತ್ತಾರೆ. ಪ್ರೆಸಿಡೆಂಟ್, ಪ್ರೈಮ್ ಮಿನಿಸ್ಟರ್ ಇವರೆಲ್ಲರೂ ಸಹ ದೊಡ್ಡ ದೊಡ್ಡ ಅಧಿಕಾರದಲ್ಲಿರುವಂಥವರು. ಅವರ ಮುಂದೆ ಎಲ್ಲರೂ ತಲೆಬಾಗಿಸುತ್ತಾರೆ. ಮಹರ್ಷಿಗಳು, ಯೋಗಿಗಳು ಯಾರೆಲ್ಲ ಬಂದಿದ್ದಾರೆ ಅವರೆಲ್ಲರೂ ಪರಮಾತ್ಮನನ್ನು ಸರ್ವವ್ಯಾಪಿ ಎಂದು ಹೇಳುತ್ತಾ ಬಂದಿದ್ದಾರೆ. ಕಣಕಣದಲ್ಲಿಯೂ ಪರಮಾತ್ಮ ಇದ್ದಾನೆ ಎಂದು ಹೇಳುತ್ತಾ ಬಂದಿದ್ದಾರೆ. ಅವರು ಪರಮಾತ್ಮನನ್ನು ಕಲ್ಲಿನಲ್ಲಿ, ಮಣ್ಣಿನಲ್ಲಿ ಎಲ್ಲದರಲ್ಲೂ ಇದ್ದಾನೆ ಎಂದು ಹೇಳುತ್ತಾ ತಮ್ಮನ್ನು ತಾವು ಅಹಂ ಬ್ರಹ್ಮಾಸ್ಮಿ ಎಂದು ಹೇಳುತ್ತಾ ಬಂದಿದ್ದಾರೆ. ನಾವೆಲ್ಲರೂ ಈಶ್ವರ ಎಂದು ಹೇಳುತ್ತಾ ಬಂದಿದ್ದಾರೆ. ಅಲ್ಲದೆ ಈಶ್ವರ ಸರ್ವವ್ಯಾಪಿಯಾಗಿದ್ದಾನೆ ಎಂದು ಹೇಳಿದ್ದಾರೆ. ತಂದೆ ತಿಳಿಸುತ್ತಿದ್ದಾರೆ, ಪ್ರತಿಯೊಬ್ಬರಲ್ಲಿಯೂ ಆತ್ಮ ವಿರಾಜಮಾನವಾಗಿದೆ. ಅದಕ್ಕೆ ಗಾಯನ ಮಾಡುತ್ತಾರೆ ಜೀವಾತ್ಮ ಎಂದು. ಜೀವ ಪರಮಾತ್ಮ ಎಂದು ಹೇಳುವುದಿಲ್ಲ, ಮಹಾನ್ ಆತ್ಮ ಎಂದು ಕರೆಯುತ್ತಾರೆ. ಆತ್ಮವೇ ಪಾತ್ರವನ್ನು ಅಭಿನಯಿಸುತ್ತದೆ. ಭಿನ್ನ ಭಿನ್ನ ಶರೀರವನ್ನು ತೆಗೆದುಕೊಂಡು ಆತ್ಮ ಪಾತ್ರ ಅಭಿನಯಿಸುತ್ತದೆ. ಯೋಗ ಸಂಪೂರ್ಣ ಶಾಂತಿಯಲ್ಲಿ ಇದೆ. ಇದು ಜ್ಞಾನದ ನೃತ್ಯ ಆಗಿದೆ. ತಂದೆ ಜ್ಞಾನದ ನೃತ್ಯವನ್ನು ಯಾರ ಎದುರಿಗೆ ಮಾಡುತ್ತಾರೆ ಎಂದರೆ ಯಾರಿಗೆ ಆಸಕ್ತಿ ಇರುತ್ತದೆ ಅವರ ಎದುರಿಗೆ ಜ್ಞಾನ ನೃತ್ಯ ಮಾಡುತ್ತಾರೆ. ತಂದೆಗೆ ಗೊತ್ತಿದೆ ಯಾರಲ್ಲಿ ಎಷ್ಟು ಜ್ಞಾನ ಇದೆ, ಎಷ್ಟು ಅವರಲ್ಲಿ ಯೋಗದ ನಶೆ ಇದೆ ಎನ್ನುವುದು ಶಿಕ್ಷಕರಿಗೆ ಗೊತ್ತಾಗುತ್ತದೆ. ಯಾರು ಒಳ್ಳೊಳ್ಳೆ ಗುಣವಂತ ಮಕ್ಕಳಾಗಿದ್ದಾರೆ ಎನ್ನುವುದು ತಂದೆಗೆ ಗೊತ್ತಿದೆ. ಒಳ್ಳೊಳ್ಳೆ ಮಕ್ಕಳಿಗೂ ಸಹ ಅಲ್ಲಿ ಇಲ್ಲಿಂದ ಕರೆ ಬರುತ್ತಿರುತ್ತದೆ. ಮಕ್ಕಳಲ್ಲಿಯೂ ನಂಬರ್ ವಾರ್ ಇದ್ದಾರೆ. ಪ್ರಜೆಗಳು ಸಹ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಆಗುತ್ತಾರೆ. ಇದು ಶಾಲೆ ಅಥವಾ ಪಾಠಶಾಲೆ ಆಗಿದೆಯಲ್ಲವೇ? ಪಾಠಶಾಲೆಯಲ್ಲಿ ಯಾವಾಗಲೂ ನಂಬರ್ ವಾರ್ ಕುಳಿತುಕೊಳ್ಳುತ್ತಾರೆ. ಇಂಥವರು ಬುದ್ಧಿವಂತರಾಗಿದ್ದಾರೆ, ಇವರು ಮಧ್ಯಮದಲ್ಲಿ ಇದ್ದಾರೆ ಎಂದು ತಿಳಿದುಕೊಳ್ಳಲಾಗುತ್ತದೆ. ಇದು ಬೇಹದ್ದಿನ ತರಗತಿಯಾಗಿದೆ. ಇಲ್ಲಿ ಯಾರನ್ನು ನಂಬರ್ ವಾರಾಗಿ ಕೂರಿಸಲು ಸಾಧ್ಯವಿಲ್ಲ. ತಂದೆಗೆ ಗೊತ್ತಿದೆ, ನನ್ನ ಎದುರಿಗೆ ಯಾರು ಬುದ್ಧಿವಂತರು ಕುಳಿತಿದ್ದಾರೆ, ಯಾರು ಅವಿದ್ಯಾವಂತರು ಕುಳಿತಿದ್ದಾರೆ, ಯಾರಿಗೆ ಜ್ಞಾನ ಇಲ್ಲ ಎನ್ನುವುದು ಬಾಬನಿಗೆ ಗೊತ್ತಿದೆ.
ಕೇವಲ ಕೆಲವರು ಭಾವನೆಯಿಂದನೂ ಕುಳಿತಿರುತ್ತಾರೆ, ಅವರಿಗೆ ಜ್ಞಾನವೂ ಇಲ್ಲ, ಯೋಗವೂ ಇಲ್ಲ. ಈ ನಿಶ್ಚಯ ನಿಮಗೆ ಇರಬೇಕು. ತಂದೆ ಬಂದಿದ್ದಾರೆ, ಆ ತಂದೆಯಿಂದ ನಾವು ಆಸ್ತಿಯನ್ನು ಪಡೆದುಕೊಳ್ಳಬೇಕು. ಆಸ್ತಿ ಎಲ್ಲರಿಗೂ ಸಿಗಲೇಬೇಕು. ಆದರೆ ರಾಜಮನೆತನದಲ್ಲಿ ನಂಬರ್ ವಾರ್ ಪದವಿ ಇದೆಯಲ್ಲವೇ? ಯಾರು ಬಹಳ ಸೇವೆ ಮಾಡುತ್ತಾರೆ ಅವರಿಗೆ ಒಳ್ಳೆಯ ಬಹುಮಾನ ಸಿಗುತ್ತದೆ. ಶಾಂತಿದೂತ ಬಹುಮಾನವನ್ನು ಕೊಡುತ್ತಾರೆ. ಯಾರು ಸಲಹೆ ಕೊಡುತ್ತಾರೆ, ಸಲಹೆ ಕೊಡುವುದಕ್ಕಾಗಿ ತಲೆ ಕೆಡಿಸಿಕೊಳ್ಳುತ್ತಾರೆ, ಅವರಿಗೆ ಬಹುಮಾನವೂ ಸಿಗುತ್ತದೆ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ವಿಶ್ವದಲ್ಲಿ ಸತ್ಯ ಸತ್ಯ ಶಾಂತಿ ಶ್ರೀಮತದನುಸಾರವಾಗಿ ಕಲ್ಪದ ಮೊದಲು ಸ್ಥಾಪನೆಯಾಗಿತ್ತು. ಈಗ ನೀವು ಮಕ್ಕಳು ಸ್ಥಾಪನೆ ಮಾಡುತ್ತಿದ್ದೀರಿ. ಅವರು ಶಾಂತಿ ಸಮ್ಮೇಳನಗಳನ್ನು ಮಾಡುತ್ತಾರೆ. ಶಾಂತಿ ಹೇಗೆ ಸ್ಥಾಪನೆ ಮಾಡಬೇಕು ಎಂದು ತಂದೆ ಹೇಳುತ್ತಾರೆ. ಅವರಿಗೆ ಕೇಳಿರಿ, ವಿಶ್ವದಲ್ಲಿ ಶಾಂತಿ ಯಾವಾಗ ಇತ್ತು? ನೀವು ನೋಡಿದ್ದೀರಾ ವಿಶ್ವದಲ್ಲಿ ಶಾಂತಿ ಇತ್ತು ಎಂದು? ಅಥವಾ ಎಂದಾದರೂ ಕೇಳಿದ್ದೀರಾ? ಯಾವ ಪ್ರಕಾರದ ಶಾಂತಿಯನ್ನು ನೀವು ಬೇಡುತ್ತಿದ್ದೀರಿ? ಆ ಶಾಂತಿ ಯಾವಾಗ ಇತ್ತು ಎಂದು ಕೇಳಿರಿ. ನೀವು ಅವರಿಗೆ ಪ್ರಶ್ನೆ ಮಾಡಬಹುದು, ಏಕೆಂದರೆ ನೀವು ಮಕ್ಕಳಿಗೆ ಗೊತ್ತಿದೆ. ಗೊತ್ತಿರುವಂಥವರು ಪ್ರಶ್ನೆ ಕೇಳಬಹುದು. ಮತ್ತು ಯಾರು ತಿಳಿದುಕೊಂಡಿಲ್ಲ ಅವರಿಗೆ ಏನು ಹೇಳುತ್ತಾರೆ? ನೀವು ಪತ್ರಿಕೆಗಳ ಮೂಲಕ ಯಾವ ಪ್ರಕಾರದ ಶಾಂತಿಯನ್ನು ಬೇಡುತ್ತಿದ್ದೀರಿ ಎಂದು ಕೇಳಬಹುದು. ಶಾಂತಿಧಾಮ ಬ್ರಹ್ಮಲೋಕದಲ್ಲಿ ಇದೆ, ಅಲ್ಲಿ ನಾವು ಆತ್ಮಗಳು ಇರುತ್ತೇವೆ. ತಂದೆ ಹೇಳುತ್ತಾರೆ, ಒಂದು ಶಾಂತಿಧಾಮವನ್ನು ನೆನಪು ಮಾಡಿರಿ, ಇನ್ನೊಂದು ಸುಖಧಾಮವನ್ನು ನೆನಪು ಮಾಡಿರಿ. ಸೃಷ್ಟಿಚಕ್ರದ ಸಂಪೂರ್ಣ ಜ್ಞಾನ ಇಲ್ಲದೇ ಇರುವ ಕಾರಣದಿಂದ ಶಾಸ್ತ್ರಗಳಲ್ಲಿ ಎಷ್ಟೊಂದು ಅಸತ್ಯ ಮಾತುಗಳನ್ನು ಬರೆದಿಟ್ಟಿದ್ದಾರೆ. ನಾವು ಮಕ್ಕಳಿಗೆ ಗೊತ್ತಿದೆ, ನಾವು ಡಬಲ್ ಕಿರೀಟಧಾರಿಗಳಾಗುತ್ತೇವೆ, ನಂತರ ಭಕ್ತಿ ಮಾರ್ಗದಲ್ಲಿ ಸಿಂಗಲ್ ಕಿರೀಟಧಾರಿಗಳು ಆಗುತ್ತೇವೆ. ಆದರೆ ಪಾಪ ಆ ಮನುಷ್ಯರಿಗೆ ಏನೂ ಗೊತ್ತಿಲ್ಲ. ಅದನ್ನು ಅವರು ಮುಳ್ಳುಗಳ ಕಾಡು ಎಂದು ಹೇಳುತ್ತಾರೆ. ನೀವು ಮಕ್ಕಳಿಗೆ ಗೊತ್ತಿದೆ, ನಾವು ಮೊದಲು ಹೂಗಳಾಗಿದ್ದೆವು, ನಂತರ ಮುಳ್ಳುಗಳಾಗಿದ್ದೇವೆ, ಈಗ ಮತ್ತೆ ಹೂಗಳಾಗುತ್ತಿದ್ದೇವೆ. ನಾವು ದೇವತೆಗಳಾದಂಥವರು, ಈಗ ಮನುಷ್ಯರಾಗಿದ್ದೇವೆ. ದೇವತೆಗಳಿಗೆ ದೇವತೆ ಎಂದು ಹೇಳಲಾಗುತ್ತದೆ, ಮನುಷ್ಯರು ಎಂದು ಅಲ್ಲ. ಏಕೆಂದರೆ ದೇವತೆಗಳಲ್ಲಿ ದೈವಿ ಗುಣ ಇರುತ್ತದೆ. ಯಾರಲ್ಲಿ ಅವಗುಣ ಇದೆ ಅವರು ದೈವಿ ಗುಣ ಇರುವಂತಹ ಮನುಷ್ಯರ ಮುಂದೆ, ಅಂದರೆ ದೇವತೆಗಳ ಮುಂದೆ ಹೋಗಿ ಹೇಳುತ್ತಾರೆ, ನಾನು ನಿರ್ಗುಣಿ, ನನ್ನಲ್ಲಿ ಯಾವ ಗುಣವೂ ಇಲ್ಲ ಎಂದು ಹೇಳುತ್ತಾರೆ. ಅವರು ಏನನ್ನೂ ಸಹ ತಿಳಿದುಕೊಂಡಿಲ್ಲ. ಶಾಸ್ತ್ರಗಳಲ್ಲಿ ಏನೆಲ್ಲ ಮಾತುಗಳನ್ನು ಕೇಳಿದ್ದೀರಿ, ಅದು ಕೇವಲ ಗಾಯನ ಮಾಡುತ್ತಾ ಇದ್ದಾರೆ.
ಅಚ್ಯುತಂ ಕೇಶವಂ ಎನ್ನುವ ಮಾತುಗಳನ್ನು ಹೇಳುತ್ತಾರೆ, ಆದರೆ ಅರ್ಥ ತಿಳಿದುಕೊಂಡಿಲ್ಲ. ಹೇಗೆ ಗಿಳಿಪಾಠದ ರೀತಿ ಕಲಿಸುತ್ತಾರೆ, ಅದೇ ರೀತಿ ಹುಬಹು ಕಪ್ಪೆ ಹೇಗೆ ಟ್ರಾ ಟ್ರಾ ಎಂದು ಒಟಗುಟ್ಟುತ್ತದೆ, ಅದೇ ರೀತಿ ಇವರು ಕಲಿಯುತ್ತಾರೆ. ಸತ್ಸಂಗಗಳು ಬಹಳಷ್ಟು ಇದೆ, ಅಲ್ಲಿ ಕಪ್ಪೆಗಳ ರೀತಿ ಹೇಳುತ್ತಾ ಇರುತ್ತಾರೆ, ಅಂದರೆ ಅರ್ಥವನ್ನು ತಿಳಿದುಕೊಂಡಿಲ್ಲ. ತಂದೆ ತಿಳಿಸುತ್ತಿದ್ದಾರೆ, ಇಂತಹ ಎಲ್ಲ ಮನುಷ್ಯರ ಕಲ್ಯಾಣವನ್ನು ನಾನೇ ಮಾಡುತ್ತೇನೆ. ಪಾವನರನ್ನಾಗಿ ಮಾಡುವುದಕ್ಕೋಸ್ಕರವೇ ನೀವು ನನ್ನನ್ನು ಕರೆದಿದ್ದೀರಿ. ಈಗ ನಾನೇ ಬಂದು ನೀವೆಲ್ಲ ಪತಿತರನ್ನು ಪಾವನ ಮಾಡುತ್ತೇನೆ. ಪಾವನ ಜಗತ್ತು ಎರಡು ಇದೆ. ಬ್ರಹ್ಮಲೋಕಕ್ಕೆ ವಾಸ್ತವದಲ್ಲಿ ಜಗತ್ತು ಎಂದು ಕರೆಯುವುದಿಲ್ಲ. ಅಲ್ಲಿ ಕೇವಲ ಆತ್ಮಗಳು ಮಾತ್ರ ಇರುತ್ತೇವೆ. ಆದ್ದರಿಂದ ಅದನ್ನು ನಿರಾಕಾರಿ ಜಗತ್ತು ಎಂದು ಹೇಳಲಾಗುತ್ತದೆ. ವಾಸ್ತವದಲ್ಲಿ ಪಾತ್ರ ಅಭಿನಯಿಸುವಂತಹ ಜಗತ್ತು ಇದಾಗಿದೆ. ಅದು ಶಾಂತಿಧಾಮ. ತಂದೆ ತಿಳಿಸುತ್ತಿದ್ದಾರೆ, ನಾನು ನೀವು ಮಕ್ಕಳಿಗೆ ನನ್ನ ಪರಿಚಯವನ್ನು ಕೊಡುತ್ತೇನೆ. ಯಾರು ತಮ್ಮ ಜನ್ಮಗಳ ಬಗ್ಗೆ ತಿಳಿದುಕೊಂಡಿಲ್ಲ ಅವರ ತನುವಿನಲ್ಲಿ ನಾನು ಬರುತ್ತೇನೆ ಮತ್ತು ಇವರಿಗೂ ಎಲ್ಲವನ್ನು ನಾನು ತಿಳಿಸುತ್ತೇನೆ. ನಾನು ಬ್ರಹ್ಮನ ತನುವಿನಲ್ಲಿ ಪ್ರವೇಶ ಮಾಡುತ್ತೇನೆ. ಹಳೆಯ ಪತಿತ ಜಗತ್ತು ರಾವಣನ ಜಗತ್ತು ಆಗಿದೆಯಲ್ಲವೇ? ಯಾರು ನಂಬರ್ 1 ಪಾವನ ಆಗಿದ್ದರೋ ಅವರೇ ನಂತರ ಲಾಸ್ಟ್ ನಂಬರ್ನಲ್ಲಿ ಪತಿತ ಆಗುತ್ತಾರೆ. ಅವರನ್ನೇ ನನ್ನ ರಥವನ್ನಾಗಿ ಮಾಡಿಕೊಳ್ಳುತ್ತೇನೆ. ಯಾರು ಫಸ್ಟ್ ನಂಬರ್ನಲ್ಲಿ ಇದ್ದರೋ ಅವರೇ ಲಾಸ್ಟ್ ನಂಬರ್ನಲ್ಲಿ ಬರುತ್ತಾರೆ. ಮತ್ತೆ ಫಸ್ಟ್ ನಂಬರ್ನಲ್ಲಿ ಹೋಗಬೇಕು. ಚಿತ್ರಗಳಲ್ಲಿಯೂ ಸಹ ನಾನು ಬ್ರಹ್ಮನ ಮೂಲಕ ಆದಿ ಸನಾತನ ದೇವಿ ದೇವತಾ ಧರ್ಮದ ರಚನೆಯನ್ನು ಮಾಡುತ್ತೇನೆ ಎಂದು ತಿಳಿಸುತ್ತಾರೆ. ನಾನು ದೇವಿ ದೇವತಾ ಧರ್ಮದಲ್ಲಿ ಬರುತ್ತೇನೆ ಎಂದು ಎಲ್ಲೂ ಹೇಳಿಲ್ಲ. ಯಾವ ಶರೀರದಲ್ಲಿ ಬಂದು ನಾನು ಓದಿಸುತ್ತೇನೆ ಅವರೇ ಮುಂದೆ ನಾರಾಯಣ ಆಗುತ್ತಾರೆ. ವಿಷ್ಣು ಬೇರೆ ಯಾರೂ ಅಲ್ಲ, ಲಕ್ಷ್ಮೀನಾರಾಯಣ ಅಥವಾ ರಾಧೆ ಕೃಷ್ಣರ ಜೋಡಿ ಸ್ವರೂಪವೇ ವಿಷ್ಣು ಎಂದು ಹೇಳಿರಿ. ವಿಷ್ಣು ಯಾರು ಎನ್ನುವುದು ಯಾರಿಗೂ ಗೊತ್ತಿಲ್ಲ. ತಂದೆ ಹೇಳುತ್ತಿದ್ದಾರೆ, ನಾನು ನಿಮಗೆ ಎಲ್ಲ ವೇದ ಶಾಸ್ತ್ರಗಳ ಚಿತ್ರಗಳ ರಹಸ್ಯವನ್ನು ತಿಳಿಸುತ್ತಿದ್ದೇನೆ. ನಾನು ಯಾರಲ್ಲಿ ಪ್ರವೇಶ ಮಾಡುತ್ತೇನೆ ಅವರೇ ಮುಂದೆ ಈ ರೀತಿ ದೇವತೆಗಳಾಗುತ್ತಾರೆ. ಇದು ಪ್ರವೃತ್ತಿ ಮಾರ್ಗ ಆಗಿದೆಯಲ್ಲವೇ? ಬ್ರಹ್ಮ ಮತ್ತು ಸರಸ್ವತಿ ಇವರೇ ಮುಂದೆ ಲಕ್ಷ್ಮೀನಾರಾಯಣ. ಇವರಲ್ಲಿ ನಾನು ಪ್ರವೇಶ ಮಾಡಿ ಬ್ರಾಹ್ಮಣರಿಗೆ ಜ್ಞಾನವನ್ನು ಕೊಡುತ್ತೇನೆ. ಆ ಜ್ಞಾನವನ್ನು ಈ ಬ್ರಹ್ಮನೂ ಸಹ ಕೇಳುತ್ತಾರೆ. ಇವರು ಫಸ್ಟ್ ನಂಬರ್ನಲ್ಲಿ ಕೇಳುತ್ತಿದ್ದಾರೆ. ಇವರೇ ಬ್ರಹ್ಮಪುತ್ರ ಅತಿ ದೊಡ್ಡ ನದಿಯಾಗಿದ್ದಾರೆ.
ಸಮುದ್ರ ಮತ್ತು ಬ್ರಹ್ಮಪುತ್ರ ನದಿಯ ಸಂಗಮದಲ್ಲಿ ಮೇಳವೂ ಆಗುತ್ತದೆ. ಎಲ್ಲಿ ಸಾಗರ ಮತ್ತು ನದಿಯ ಸಂಗಮ ಆಗುತ್ತದೆ ಅಲ್ಲಿ ಜಾತ್ರೆ ನಡೆಯುತ್ತದೆ. ನಾನು ಇವರಲ್ಲಿ ಪ್ರವೇಶ ಮಾಡುತ್ತೇನೆ, ಇವರು ಸಹ ನಾರಾಯಣ ಆಗುತ್ತಾರೆ. ಇವರನ್ನು ರೆಡಿ ಮಾಡುವುದರಲ್ಲಿ ಒಂದು ಸೆಕೆಂಡ್ ಹಿಡಿಯುತ್ತದೆ, ಸಾಕ್ಷಾತ್ಕಾರವಾಗುತ್ತದೆ. ಹಾಗೂ ಸಾಕ್ಷಾತ್ಕಾರವಾದಾಗ ತಕ್ಷಣ ನಿಶ್ಚಯವಾಯಿತು, ನಾನು ಈ ರೀತಿ ಆಗುವವನಾಗಿದ್ದೇನೆ, ವಿಶ್ವದ ಮಾಲೀಕ ಆಗುವವನಾಗಿದ್ದೇನೆ ಎಂದು ನಿಶ್ಚಯ ಮಾಡಿಕೊಂಡರು. ನಂತರ ಕತ್ತೆ ಹೊರುವ ಕಾರ್ಯವನ್ನು ಯಾಕೆ ಮಾಡಬೇಕು ಎಂದು ಬಿಟ್ಟರು. ನಿಮಗೀಗ ಎಲ್ಲವೂ ಗೊತ್ತಾಗಿದೆ, ಈ ಹಳೆಯ ಜಗತ್ತು ಸಮಾಪ್ತಿಯಾಗಲಿದೆ. ನಿಮಗೂ ಸಹ ಗೊತ್ತಾಗಿದೆ ಈ ಹಳೆಯ ಜಗತ್ತು ಸಮಾಪ್ತಿಯಾಗಲಿದೆ ಎಂದು. ಆಗ ತಕ್ಷಣ ನೀವು ಸಹ ಹಳೆಯ ಜಗತ್ತಿನಿಂದ ತಂದೆಯ ಹತ್ತಿರ ಓಡೋಡಿ ಬಂದಿರಿ. ಬಾಬಾ ಓಡಿಸಿಕೊಂಡು ಬಂದಿಲ್ಲ. ಹಾಂ, ಬಟ್ಟಿ ನಡೆಯುತ್ತಿತ್ತು. ಶಾಸ್ತ್ರಗಳಲ್ಲಿ ಅನೇಕ ದಂತಕಥೆಗಳನ್ನು ಬರೆದಿದ್ದಾರೆ. ಇದು ಸಹ ಪಾತ್ರವಿದೆ. ಕೃಷ್ಣ ಓಡಿಸಿಕೊಂಡು ಹೋದ ಎಂದು ಬರೆದಿದ್ದಾರೆ. ಒಳ್ಳೆಯದು, ಕೃಷ್ಣ ಓಡಿಸಿಕೊಂಡು ಹೋದ, ಆದರೆ ಅವರನ್ನು ಪಟ್ಟದ ರಾಣಿಯರನ್ನಾಗಿ ಮಾಡಿದ್ದಾನಲ್ಲವೇ? ನೀವು ಈ ಜ್ಞಾನದಿಂದ ವಿಶ್ವದ ಮಹಾರಾಜ ಮಹಾರಾಣಿಯರು ಆಗುತ್ತಿದ್ದೀರಿ. ಇದು ಒಳ್ಳೆಯದೇ ತಾನೇ? ಇದರಲ್ಲಿ ನಿಂದನೆ ಮಾಡುವ ಅವಶ್ಯಕತೆ ಇಲ್ಲ. ಆದರೆ ಯಾವಾಗ ಕಳಂಕಗಳು ಬರುತ್ತವೆ ಆಗಲೇ ನೀವು ಕಳಂಕರಹಿತರು ಆಗುತ್ತೀರಿ. ಶಿವಬಾಬನ ಮೇಲೂ ಕಳಂಕಗಳು ಬಂದಿದ್ದಾವೆ. ಎಷ್ಟೊಂದು ಗ್ಲಾನಿ ನಿಂದನೆಯನ್ನು ಮಾಡಿದ್ದಾರೆ. ಪರಮಾತ್ಮ ವರಹ ಅವತಾರ ತೆಗೆದುಕೊಳ್ಳುತ್ತಾರೆ, ಮೀನು ಮೊಸಳೆಯ ಅವತಾರವನ್ನು ತೆಗೆದುಕೊಳ್ಳುತ್ತಾರೆ, ಪರಶುರಾಮನ ಅವತಾರ ತೆಗೆದುಕೊಳ್ಳುತ್ತಾರೆ ಎಂದು ಹೇಳಿದ್ದಾರೆ. ಎಷ್ಟೊಂದು ಹಿಂಸಕರನ್ನಾಗಿ ಮಾಡಿದ್ದಾರೆ. ಇಷ್ಟೊಂದು ರಾಣಿಯರನ್ನು ತೋರಿಸಿ ಪರಮಾತ್ಮನನ್ನು ವ್ಯಭಿಚಾರಿಯನ್ನಾಗಿ ಮಾಡಿದ್ದಾರೆ. ಶಾಸ್ತ್ರಗಳಲ್ಲಿ ಏನೇನೆಲ್ಲ ಬರೆದಿದ್ದಾರೆ. ಇಂತಹ ಮಾತುಗಳನ್ನು ಓದುತ್ತಾ ಓದುತ್ತಾ ಮನುಷ್ಯರ ಬುದ್ಧಿಯು ಕಲ್ಲು ಬುದ್ಧಿಯಾಗಿದೆ. ಹೇಗೆ ಹೇಳುತ್ತಾರೆ, ನಾವು ಆತ್ಮನೇ ಪರಮಾತ್ಮ, ಪರಮಾತ್ಮನೇ ಆತ್ಮ ಎಂದು. ಈಗ ತಂದೆ ತಿಳಿಸುತ್ತಿದ್ದಾರೆ, ಈ ರೀತಿಯಲ್ಲ, ನೀವು ಆತ್ಮಗಳೇ ಬ್ರಾಹ್ಮಣರಾಗುತ್ತೀರಿ. ಬ್ರಾಹ್ಮಣರೇ ಎಲ್ಲರಿಗಿಂತ ಶ್ರೇಷ್ಠ ಕುಲದವರು. ಇವರ ವಂಶಾವಳಿ ಎಂದು ಕರೆಯುವುದಿಲ್ಲ. ವಂಶಾವಳಿ ಎಂದರೆ ಅರ್ಥ ಅವರಿಂದ ರಾಜಧಾನಿ ನಡೆಯುತ್ತದೆ. ನಿಮ್ಮದು ಕುಲ ಆಗಿದೆ. ಇದು ಬಹಳ ಸಹಜವಾಗಿದೆ. ನಾವು ಬ್ರಾಹ್ಮಣರೇ ದೇವತೆಗಳಾಗುವಂಥವರು. ಆದ್ದರಿಂದ ಅವಶ್ಯವಾಗಿ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಸಿಗರೇಟ್, ಬೀಡಿ ಇತ್ಯಾದಿಗಳನ್ನು ಈ ದೇವತೆಗಳಿಗೆ ನೈವೇದ್ಯಕ್ಕೆ ಇಡುತ್ತಾರೆ ಏನು? ಶ್ರೀನಾಥನ ಮಂದಿರದಲ್ಲಿ ಬಹಳಷ್ಟು ತುಪ್ಪದಿಂದ ರೆಡಿ ಮಾಡಿದಂತಹ ಸಿಹಿ ತಿಂಡಿಗಳನ್ನು ನೈವೇದ್ಯಕ್ಕೆ ಇಡುತ್ತಾರೆ. ಇಷ್ಟು ನೈವೇದ್ಯಕ್ಕೆ ಇಡುತ್ತಾರೆ, ನಂತರ ಅವುಗಳನ್ನು ಅಂಗಡಿಯಲ್ಲಿ ತಂದು ಮಾರಾಟ ಮಾಡುತ್ತಾರೆ. ಯಾತ್ರಿಕರು ಆ ಸಿಹಿ ತಿಂಡಿಗಳನ್ನು ತೆಗೆದುಕೊಂಡು ಹೋಗುತ್ತಾರೆ. ಮನುಷ್ಯರಿಗೆ ಬಹಳ ಭಾವನೆ ಇರುತ್ತದೆ, ಆದರೆ ಆ ಸಿಹಿ ತಿಂಡಿಗಳ ಮೇಲೆ ನೊಣಗಳು ಬಂದು ಕೂರುತ್ತವೆ. ಆ ನೊಣಗಳು ಗಲೀಜು ಮಾಡುತ್ತವೆ. ಅವುಗಳನ್ನು ತಿನ್ನಬೇಕೇನು, ಆದರೆ ತೆರೆದ ವಸ್ತುಗಳ ಮೇಲೆ ಈ ರೀತಿ ನೊಣಗಳು, ಕಸ ಬಂದು ಬೀಳುವುದು ಸಹಜ ಇದೆ. ಸತ್ಯಯುಗದಲ್ಲಿ ಇಂತಹ ಯಾವ ಮಾತುಗಳು ಇರುವುದಿಲ್ಲ. ಇಂತಹ ನೊಣಗಳು ಅಥವಾ ಕಸ ಹರಡುವಂತಹ, ಗಲೀಜು ಮಾಡುವಂತಹ ಯಾವ ವಸ್ತುಗಳು, ಯಾವ ಹುಳಗಳು ಅಲ್ಲಿ ಇರುವುದಿಲ್ಲ. ಅಲ್ಲಿ ಇರುವಂತಹ ಯಾವ ಕಾಯಿಲೆಗಳು ಅಲ್ಲಿ ಇರುವುದಿಲ್ಲ. ಹೇಗೆ ದೊಡ್ಡ ವ್ಯಕ್ತಿಗಳ ಮನೆಯಲ್ಲಿ ಎಷ್ಟೊಂದು ಸ್ವಚ್ಛತೆ ಇರುತ್ತದೆ ಅಲ್ಲವೇ? ಅಲ್ಲಿ ಇಂತಹ ಮಾತುಗಳು ಇರುವುದಿಲ್ಲ. ಅಲ್ಲಿ ಇಲ್ಲಿಯಂತಹ ರೋಗ ಇತ್ಯಾದಿಗಳು ಇರುವುದಿಲ್ಲ. ಈ ಎಲ್ಲ ಕಾಯಿಲೆಗಳು ದ್ವಾಪರ ಯುಗದಿಂದ ಬಂದಿದ್ದಾವೆ. ತಂದೆಯೇ ಬಂದು ನಮ್ಮನ್ನು ಸಂಪೂರ್ಣ ಆರೋಗ್ಯವಂತರನ್ನಾಗಿ ಮಾಡುತ್ತಾರೆ. ನಾವು ಪುರುಷಾರ್ಥ ಮಾಡುತ್ತಿದ್ದೇವೆ ಅಂದ ಮೇಲೆ ತಂದೆಯನ್ನು ನೆನಪು ಮಾಡುವುದರಿಂದಲೇ ನಾವು ಸಂಪೂರ್ಣ ಆರೋಗ್ಯವಂತರಾಗುತ್ತೇವೆ. ಆಯಸ್ಸು ಸಹ ದೀರ್ಘವಾಗುತ್ತದೆ. ಇದು ನಿನ್ನೆಯ ಮಾತು. 150 ವರ್ಷ ಆಯಸ್ಸು ಇತ್ತಲ್ಲವೇ? ಈಗ 35 ವರ್ಷ ಸರಾಸರಿ ಇರಬಹುದು. ಏಕೆಂದರೆ ಸತ್ಯಯುಗದಲ್ಲಿ ಯೋಗಿಗಳಾಗಿದ್ದರು, ಇವರು ಭೋಗಿಗಳಾಗಿದ್ದಾರೆ. ನೀವು ರಾಜಯೋಗಿಗಳು, ರಾಜ ಋಷಿಗಳಾಗಿದ್ದೀರಿ. ಆದ್ದರಿಂದ ನೀವು ಪವಿತ್ರರಾಗಬೇಕು. ಆದರೆ ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಇದರ ಪಕ್ಕದಲ್ಲಿಯೇ ಒಂದು ಕಡೆ ರಾವಣನ ರಾಜ್ಯವೂ ಇದೆ. ಇದನ್ನು ಪುರುಷೋತ್ತಮ ಯುಗ ಎಂದು ಹೇಳಲಾಗುತ್ತದೆಯೇ ಹೊರತು ಪುರುಷೋತ್ತಮ ತಿಂಗಳು, ಪುರುಷೋತ್ತಮ ವರ್ಷ ಎಂದು ಅಲ್ಲ. ತಂದೆ ಹೇಳುತ್ತಾರೆ, ನಾನು ಕಲ್ಪಕಲ್ಪಕ್ಕೂ ಕಲ್ಪದ ಪುರುಷೋತ್ತಮ ಸಂಗಮ ಯುಗದಲ್ಲಿಯೇ ಬರುತ್ತೇನೆ. ಇಂತಹ ಅನೇಕ ಪುರುಷೋತ್ತಮ ಸಂಗಮ ಯುಗಗಳು ಕಳೆದಿದ್ದಾವೆ ಮತ್ತು ಅನೇಕ ಸಂಗಮ ಯುಗಗಳು ಬರುತ್ತವೆ. ಹೊಸ ಜಗತ್ತು ಮತ್ತು ಹಳೆಯ ಜಗತ್ತಿನ ಮಧ್ಯದ ಸಮಯಕ್ಕೇ ಸಂಗಮ ಯುಗ ಎಂದು ಹೇಳಲಾಗುತ್ತದೆ. ಈಗ ತಂದೆಯೇ ಬಂದು ಇದನ್ನು ಪರಿವರ್ತನೆ ಮಾಡುತ್ತಿದ್ದಾರೆ. ತಂದೆ ಪ್ರತಿನಿತ್ಯ ನಾವು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ.
ಆದರೂ ಸಹ ಮಕ್ಕಳಿಗೆ ಹೇಳುತ್ತಾರೆ, ಮಕ್ಕಳೇ ಈ ಮಾತನ್ನು ಎಂದೂ ಮರೆಯಬಾರದು. ಪಾವನರಾಗಬೇಕಾದರೆ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿರಿ. ತಮ್ಮನ್ನು ಆತ್ಮ ಎಂದು ತಿಳಿದುಕೊಳ್ಳಿರಿ. ದೇಹದ ಎಲ್ಲ ಧರ್ಮವನ್ನು ತ್ಯಾಗ ಮಾಡಿರಿ. ನೀವೀಗ ವಾಪಸ್ ಹೋಗಬೇಕಾಗಿದೆ. ನಾನು ಬಂದಿರುವುದೇ ನೀವಾತ್ಮಗಳನ್ನು ಸ್ವಚ್ಛ ಮಾಡುವುದಕ್ಕಾಗಿ. ಇದರಿಂದ ನಿಮ್ಮ ಶರೀರವೂ ಸಹ ಪವಿತ್ರವಾದದ್ದು ಸಿಗುತ್ತದೆ. ಇಲ್ಲಿ ಪವಿತ್ರ ಶರೀರ ಇಲ್ಲ, ಏಕೆಂದರೆ ವಿಕಾರದಿಂದ ಜನ್ಮ ಪಡೆದುಕೊಳ್ಳುತ್ತೀರಿ. ಆತ್ಮ ಯಾವಾಗ ಸಂಪೂರ್ಣ ಪವಿತ್ರವಾಗುತ್ತದೆ ಆಗ ನೀವು ಹಳೆಯ ಚಪ್ಪಲನ್ನು ಬಿಡುತ್ತೀರಿ. ಹಳೆಯ ಚಪ್ಪಲನ್ನು ಬಿಟ್ಟು ಮತ್ತೆ ಹೊಸದನ್ನು ಪಡೆದುಕೊಳ್ಳುತ್ತೀರಿ. ನೀವು ಸತೋಪ್ರಧಾನರಾಗುತ್ತೀರಿ. ನಿಮಗೆ ಯಾವ ಪೂಜೆಯೂ ಮಾಡಲು ಸಾಧ್ಯವಿಲ್ಲ, ಏಕೆಂದರೆ ಶರೀರ ಪಾವನ ಇರುವುದಿಲ್ಲ. ನಿಮ್ಮ ಗಾಯನವೇ ಇದೆ ವಂದೇ ಮಾತರಂ. ಅವರು ವಂದೇ ಮಾತರಂ ಎಂದು ಯಾರಿಗೆ ಹೇಳುತ್ತಾರೆ? ಭೂಮಿಗಂತೂ ಹೇಳಲು ಸಾಧ್ಯವಿಲ್ಲ. ಭೂಮಿಯನ್ನು ನೀವು ಪವಿತ್ರ ಮಾಡುತ್ತಿದ್ದೀರಿ. ಆದ್ದರಿಂದ ನೀವು ಮಕ್ಕಳಿಗೆ ವಂದೇ ಮಾತರಂ ಎಂದು ಹೇಳಲಾಗುತ್ತದೆ. ಒಳ್ಳೆಯದು. ಆತ್ಮಿಕ ಮಕ್ಕಳಿಗೆ ನೆನಪು, ಪ್ರೀತಿ ಮತ್ತು ನಮಸ್ತೆ. ವರದಾನ: ಪ್ಲಾನಿಂಗ್ ಬುದ್ಧಿಯವರು ಆಗಿರಿ. ತಾವು ಮಕ್ಕಳು ಸದಾ ಹೊಸ ಹೊಸ ಪ್ಲಾನ್ಗಳನ್ನು ಮಾಡಬೇಕು. ಇದಕ್ಕೋಸ್ಕರ ಪ್ರತಿದಿನ ಅಮೃತ ವೇಳೆಯಲ್ಲಿ ಪ್ಲೇನ್ ಬುದ್ಧಿಯವರಾಗಿ ಕುಳಿತುಕೊಳ್ಳಬೇಕು, ಅಂದರೆ ಸ್ವಚ್ಛ ಬುದ್ಧಿಯವರಾಗಿ ಕುಳಿತುಕೊಳ್ಳಬೇಕು. ಆಗ ಬಾಪ್ದಾದಾರವರ ಮೂಲಕ ಪ್ಲಾನ್ಗಳು ಟಚ್ ಆಗುತ್ತದೆ. ಆಗ ಪ್ಲಾನಿಂಗ್ ಬುದ್ಧಿಯವರು ಆಗುತ್ತೀರಿ. ನೀವು ಸಾಕಾರದ ಆಧಾರವನ್ನು ತೆಗೆದುಕೊಳ್ಳುತ್ತೀರಿ. ಆದ್ದರಿಂದ ಪ್ಲಾನಿಂಗ್ ಬುದ್ಧಿಯವರು ಆಗುವುದಿಲ್ಲ. ಹದ್ದಿನ ಆಧಾರವನ್ನು ಬಿಟ್ಟಾಗ ಬೇಹದ್ದಿನ ಆಸರೆ ಪ್ರಾಪ್ತಿಯಾಗುತ್ತದೆ. ಒಳ್ಳೆಯದು. ಓಂ ನಮಃ ಶಿವಾಯ.